Yes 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 ಲಾಸ್ಟ್ಗೂ ಕೂಡ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆಕ್ಚುಲಿ ನಮ್ಮ kichcha sudeep ಅವರನ್ನ ಪ್ರಶ್ನೆನೂ ಕೂಡ ಮಾಡಿದ್ರು. ಏನು ಅಂದ್ರೆ, Bigg Boss programme date change ಆಗುತ್ತಾ ಅಂತಲೂ ಕೂಡ ಕೇಳಿದ್ರು. ಆದ್ರೆ kichcha sudeep ಅವರು ಕಡೆ ಖಂಡಿತವಾಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ಡೇಟ್ ಚೇಂಜ್ ಆಗಲ್ಲ ಅಂತ ಹೇಳಿದ್ರು. ಕೊನೆಗೂ ಬಿಗ್ ಬಾಸ್ ಪ್ರೋಮೋವನ್ನ ಬಿಟ್ಬಿಟ್ಟಿದ್ದಾರೆ. ಎಸ್, ಬಿಗ್ ಬಾಸ್ ಅಲ್ಲಿ ಪ್ರೋಮೋದಲ್ಲಿ ನೀವು ಆಕ್ಚುಲಿ ನೋಡಿರ್ಬಹುದು. ಎಲ್ಲ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ. ಒಬ್ರಿಗೆ ಕ್ರಿಕೆಟ್ ಅದು ಇದು ಎಲ್ಲ ಇಷ್ಟ ಇರುತ್ತೆ. ಆದ್ರೆ ಎಲ್ಲಾ ಇಷ್ಟಪಡೋರು ಕೂಡ ಇಷ್ಟಪಡ್ತಕ್ಕಂಥದ್ದು ಬಿಗ್ ಬಾಸ್ ಒಂದೇ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪ್ರೋಮೋ ಆಕ್ಚುಲಿ. ಎಸ್, ಡೇಟ್ ಯಾವುದೇ ಕಾರಣಕ್ಕೂ ಚೇಂಜ್ ಆಗ್ಲಿಲ್ಲ. ಬಿಗ್ ಬಾಸ್ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಅನೌನ್ಸ್ ಆಗ್ತಾ ಇದೆ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿಗೆ ಒಂದ್ ಸ್ವಲ್ಪ ಜನ ಆ, ಒಳಗಡೆ ಬರ್ತಾರೆ ಬಿಗ್ ಬಾಸ್ ಒಳಗಡೆಗೆ. ಹಾಗೆ ಇಪ್ಪತ್ತೊಂಬತ್ತಿಗೂ ಕೂಡ ಇನ್ನೊಂದ್ ಸ್ವಲ್ಪ ಜನ ಬರ್ತಾರೆ. ಆದ್ರೆ ಈ ಬಾರಿ ನಿಜವಾಗ್ಲೂ ಕುತೂಹಲ ಅಂದ್ರೆ ಕುತೂಹಲ. ಯಾಕೆ ಅಂದ್ರೆ ಈ ಬಾರಿ ಯಾರ್ಯಾರು ಬರ್ಬೋದು ಗುರು ಅನ್ನೋದು ಕೂಡ ನಮ್ಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಎಸ್, ಹಾಗೆ ಇನ್ನೇನಪ್ಪಾ ಅಂತಂದ್ರೆ, ಆ, ಈ ಒಳಗಡೆ ಕಂಟೆಸ್ಟೆಂಟ್ಸ್ ಯಾರೇ ಬರ್ಲಿ, ಯಾರೇ ಬಂದ್ರು ಕೂಡ ಏನೋ ಅರ್ಚಾಡ್ಬಿಟ್ಟು ಕಿರ್ಚಾಡ್ಬಿಟ್ಟು ಅಥವಾ ಟಿ ಆರ್ ಪಿ ಮಾಡ್ಬಿಟ್ರೆ, ಟಿ ಆರ್ ಪಿಗೋಸ್ಕರ ಒದ್ದಾಡ್ಬಿಟ್ರೆ ಕೊನೆಯವರೆಗೂ ಉಳಿಸ್ಕೊತಾರೆ ಅನ್ನೋದು ಕೂಡ ತಪ್ಪಾಗ್ಬಿಡುತ್ತೆ. ಯಾಕೆಂದ್ರೆ ಕಳೆದ ಬಾರಿ ಜಗದೀಶ್ ಅವ್ರನ್ನ ನೀವು ನೋಡಿದ್ರಿ, ಒಳ್ಳೆ ಟಿ ಆರ್ ಪಿ ಕಿಂಗ್ ಅಂತ ಕರ್ಸ್ಕೊಂಡಿದ್ರು. ಆದ್ರೆ ಒಂದು ಕ್ಯಾರೆಕ್ಟರ್ ಸರಿಯಾಗಿ ಇಲ್ದಿರೋದ್ರಿಂದ ಆಚೆ ಕಳಿಸ್ಬಿಟ್ರು. ಹಂಗಾಗಿ ಈಗ ನೋಡಿ, ನೂರ ಇಪ್ಪತ್ತು ಆ, ಅಂದ್ರೆ ಹನ್ನೆರಡನೇ ಸೀಸನ್ ಇದು. ನೂರ ಇಪ್ಪತ್ತು ಇಂಟು ಎರಡು ಇನ್ನೂರ ನಲವತ್ತು ಜನ ಬಂದಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಇವಾಗ ಬೆಳಕಿನಲ್ಲಿ ಇರ್ತಕ್ಕಂಥವ್ರು ಒಂದು ಇಪ್ಪತ್ತು ಜನನೂ ಕೂಡ ಕಾಣಿಸಲ್ಲ. ಹಾಗಾಗಿ ಒಳಗಡೆ ಏನೋ ಮಾಡ್ತಾ ಇದೀವಿ ಅನ್ನೋದ್ಕಿಂತ ತಮ್ಮ ಕ್ಯಾರೆಕ್ಟರ್ ಏನು, ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ನಾವೇನು ಮಾಡಬಹುದು, ಆ ರೀತಿಯಾದ ಒಂದು ಆಟವನ್ನ ಆಡಿದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಮತ್ತಷ್ಟು ಗುರುತಿಸ್ಕೊಳ್ಳುತ್ತೆ.